ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯಲ್ಲಿ ಸೈಬರ್ ಕ್ರೈಂಗಳ ಸಂಖ್ಯೆ ಹಾಗೂ ಆನ್ಲೈನ್ ಫ್ರಾಡ್ಸ್ಗಳ ಹೆಚ್ಚಾಗ್ತಾ ಇದ್ದು, ಈ ಬಗ್ಗೆ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮಗೌಡ ಇವರು ಸುದ್ದಿಗೋಷ್ಠಿಯ ಮೂಲಕ ವಂಚನೆ ಪ್ರಕರಣಗಳಿಂದ ನಾಗರಿಕರು ಎಚ್ಚೆತ್ತುಕೊಳ್ಳುವಂತೆ ಸಲಹೆ ಕೊಟ್ಟಿದ್ದಾರೆ. ಸೈಬರ್ ಕ್ರೈಂಗಳಿಗೆ ಸಂಬಂಧಪಟ್ಟಂತೆ 2024ನೇ ಸಾಲಲ್ಲಿ ಗದಗ ಜಿಲ್ಲೆಯಲ್ಲಿ ಒಟ್ಟು 44 ಸೈಬರ್ ಕ್ರೈಂ ಕೇಸ್ಗಳ ಬಗ್ಗೆ ದಾಖಲಾಗಿದ್ದು, ಅದರಲ್ಲಿ ಸಿಎನ್ ಪೊಲೀಸ್ ಠಾಣೆಯಲ್ಲಿ 32 ಕೇಸ್ಗಳು ಹಾಗೂ ಇತರ ಪೊಲೀಸ್ ಠಾಣೆಯಲ್ಲಿ 12 ಪ್ರಕರಣಗಳು ಕೂಡ ದಾಖಲಾಗಿದೆ. ಮೊಬೈಲ್ಗೆ ಎಪಿಕೆ ಫೈಲ್ಸ್ ಎಂಬ ಲಿಂಕ್ ಬರ್ತಾ ಇದ್ದು, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಮೊಬೈಲ್ ಅದರ ಅಧೀನಕ್ಕೆ ಒಳಪಡುತ್ತೆ. ಎಸ್ಬಿಐ ಕಿಸಾನ್ ಹಾಗೂ ಕೆವೈಸಿ ಅಪ್ಡೇಟ್ ಹೆಸರಲ್ಲಿ ವಂಚನೆಗಳು ನಡೀತಾ ಇದೆ. ಈ ಬಗ್ಗೆ ಸಾರ್ವಜನಿಕರು ಜಾಗೃತರಾಗುವ ಮೂಲಕ ಹತ್ತಿರದ ಪೊಲೀಸ್ ಠಾಣೆಗೆ ಅಥವಾ 1930ಕ್ಕೆ ಕರೆ ಮಾಡಿ ದೂರು ದಾಖಲಿಸಬೇಕು ಅಂತ ಎಸ್ಪಿ ಬಿಎಸ್ ನೇಮಗೌಡ ಮನವಿ ಮಾಡಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ತಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಈ ಸೈಬರ್ ಕ್ರೈಮ್ಸ್ ತುಂಬ ಜಾಸ್ತಿ ಆಗ್ತಾ ಇದೆ, ಆನ್ಲೈನ್ ಫ್ರಾಡ್ಸ್ ತುಂಬ ಜಾಸ್ತಿ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಕೂಡ ಮಾಡ್ತಾಯಿದ್ದೀವಿ. ಆದರೆ ಈ ದಿವಸ ತಮ್ಮ ಮೂಲಕ ಗದಗ ಜಿಲ್ಲೆಯ ಸಮಸ್ತ ಜನತೆಗೆ ನಾನು ಮತ್ತೊಮ್ಮೆ ಕಳಕಳಿಯ ವಿನಂತಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಈ ಥರದ ಒಂದು ಏನು ಫ್ರಾಡ್ಸ್ ಇದೆ, ಸೈಬರ್ ಕ್ರೈಮ್ಸ್ ಇದೆ, ಅದಕ್ಕೆ ಯಾರೂ ಕೂಡ ಬಲಿ ಆಗಬಾರ್ದು. ಕಳೆದ ಕೆಲವು ದಿನಗಳಲ್ಲಿ ಸಾಕಷ್ಟು ಪ್ರಕರಣಗಳು ಈ ರೀತಿ ದಾಖಲಾಗ್ತಾ ಇದೆ. ವಿಶೇಷವಾಗಿ ಈ ಎಪಿಕೆ ಫೈಲ್ಸ್ ಅಂಥೇಳಿ ಒಂದು ಏನು ಲಿಂಕ್ ಬರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಎಂಟೈರ್ ಅವ್ರದ್ದೇನು ಮೊಬೈಲ್ ಇರುತ್ತೆ ಅದು ಅವ್ರ ಕಂಟ್ರೋಲ್ಗೆ ಹೋಗ್ತದೆ. ಹೋಗಿ ಅಲ್ಲಿ ಅವರು ಏನು ತಮಗೆ ಬೇಕಾದಂತೆ ಫ್ರಾಡ್ಸ್ ಮಾಡಲಿಕ್ಕೆ ಉಪಯೋಗ ಮಾಡ್ತಾಯಿದ್ದಾರೆ. ಅದು ವಿಶೇಷವಾಗಿ SBI ಅಂತ ಬರ್ಬೋದು ಅಥವಾ ಈ ಕಿಸಾನ್ ಗ್ರೂಪ್ ಹೆಸರುಗಳಲ್ಲಿ ಬೇರೆ ಬೇರೆ ಗ್ರೂಪ್ಗಳ ಒಂದು ಇದರಲ್ಲಿ ಹೆಸರಲ್ಲಿ ಬರ್ತಾಯಿದೆ. ಸೊ ಅದ್ರ ಬಗ್ಗೆ ಎಲ್ಲರೂ ಕೂಡ ಏನು ಕೇರ್ಫುಲ್ ಆಗಿರಬೇಕು. ಈ ಫ್ರಾಡ್ಸು ಜಾಸ್ತಿ ಆಗ್ತಾಯಿದೆ. ಅದೇ ರೀತಿ ಈ KYC update ಅಂತೇಳಿ ಕಾಲ್ ಮಾಡಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕೊಡಿರಿ ಅಥವಾ ನಿಮ್ಮದು ಆಧಾರ್ ಕಾರ್ಡ್ ನಂಬರ್ ಕೊಡಿ ಅಂತ ಕೇಳಿ, ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದಾರೆ ಅಂತ ಕೇಳಿ ಅಪ್ಡೇಟ್ಸ್ ತೊಗೊಂಡು ಸಬ್ಸಿಕ್ವೆಂಟ್ಲಿ OTP use ಮಾಡಿಕೊಂಡು ಫ್ರಾಡ್ ಮಾಡುವಂಥದ್ದು. ಯಾವುದೇ ಬ್ಯಾಂಕ್ನವರು ಕೂಡ ಫೋನ್ ಮಾಡಿ ತಮ್ಮ ಯಾವುದೇ ಮಾಹಿತಿಯನ್ನು ಕೇಳೋದಿಲ್ಲ, ಅದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಈ ಡಿಜಿಟಲ್ ಅರೆಸ್ಟ್ ಅಂತ ಒಂದು ಹೊಸ ಒಂದು ಇದು ಸ್ಟಾರ್ಟ್ ಆಗಿದೆ. ಏನಂದರೆ, ಏನಾದರೂ ನಿಮ್ಮ ಮೊಬೈಲಿಂದ ಆ ಥರದ್ದು ಅಶ್ಲೀಲವಾದ ವಿಡಿಯೋ ಹೋಗಿದೆ ಅಥವಾ ಏನಾದರೂ ಇನ್ಫಾರ್ಮೇಷನ್ ಶೇರ್ ಆಗಿದೆ, ನೀವು ತಕ್ಷಣ ನಾ ಹೇಳ್ದಂಗೆ ಕೇಳಿಲ್ಲ ಅಂತಂದರೆ ನಿಮಗೆ ಅರೆಸ್ಟ್ ಮಾಡ್ತೀವಿ ಅಥವಾ ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಯಾವುದಾದ್ರೂ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಹೆಸರು ಹೇಳಿ ಅಥವಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಪೊಲೀಸ್ ಅಂತ ಹೇಳ್ಬೋದು, ಬೇರೆ ಬೇರೆ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳ ಹೆಸರುಗಳನ್ನು ಹೇಳಿ ಅವ್ರ ಕಡೆಯಿಂದ ಹಣ ಹಾಕ್ಸ್ಕೊಳ್ಳುವಂಥದ್ದು. ಸೊ ಅವರು ಹೆದರಿ ಅದಕ್ಕೆ ಹಣ ಹಾಕ್ತಾ ಇರೋದು ಕಂಡು ಬರ್ತಾ ಇದೆ.
ಇವು ಕೆಲವು ಎಕ್ಸಾಂಪಲ್ಸ್ ಅಷ್ಟೇ. ಅದೇ ರೀತಿ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಬಗ್ಗೆ ಒಂದು ಏನಾದರೂ ನಿಮಗೆ ನಿನ್ನೆ ಒಬ್ಬರು ನಮ್ಮ ಮಾಧ್ಯಮ ಮಿತ್ರ ಹೇಳ್ತಾಯಿದ್ರು, ಈ ಥರ ನಿಮಗೊಂದು ಕಾರ್ ಅಲೋಕೇಟ್ ಆಗಿದೆ, ಇಷ್ಟು ದುಡ್ಡು ಹಾಕ್ರಿ ಕಾರ್ ಕೊಡ್ತೀವಿ ಅಂತ ಹೇಳೋದು. ಸೊ ಇದೆಲ್ಲ ಅಂದರೆ ಅಥವಾ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಯಾವುದಾದ್ರು ಲಿಂಕ್ ಕಳಿಸಿ ಒಂದು ಇಷ್ಟು ಪೇಮೆಂಟ್ ಹಾಕಿದರೆ ನಿಮ್ಗೆ ಇಷ್ಟು ಸಿಗುತ್ತೆ ಅಂತ ಆ ಥರ ಪ್ರವೋಕ್ ಮಾಡಿ ಸಾರ್ವಜನಿಕರಿಂದ ಹಣ ವಂಚನೆ ಮಾಡುವಂಥ ಒಂದು ದೊಡ್ಡ ಒಂದು ಏನು ಸೈಬರ್ ಕ್ರೈಮ್ಸಲ್ಲಿ ದೊಡ್ಡ ಒಂದು ಜಾಲ ಈ ರೀತಿ ಕೆಲಸ ಮಾಡ್ತಾಯಿದೆ. ಆದ್ದರಿಂದ ಮಾಧ್ಯಮ ಮಿತ್ರರಲ್ಲೂ ಕೂಡ ನನ್ನ ವಿನಂತಿ, ಈ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡಬೇಕು. ಅದೇ ರೀತಿ ಎಲ್ಲರೂ ಕೂಡ ಇದರ ಬಗ್ಗೆ ಎಚ್ಚರ ವಹಿಸಬೇಕು. ಈ ಬಗ್ಗೆ ಏನಾದರೂ ಆದರೆ, ಅಕಸ್ಮಾತ್ ಆಗಬಾರ್ದು, ಆದರೆ ತಕ್ಷಣ 1930ಗೆ ಅವರು ಕಂಪ್ಲೇಂಟ್ ಮಾಡುವಂಥ ವ್ಯವಸ್ಥೆ ಆಗಬೇಕು. ಸೊ 1930 ಕಂಪ್ಲೇಂಟ್ ಆದರೆ ಏನಾದರೂ ಫ್ರಾಡ್ ಆಗಿದ್ದರೆ ಇಮಿಡಿಯೇಟ್ಲಿ ಅಕೌಂಟನ್ನು ಫ್ರೀಸ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಫರ್ದರ್ ಅದನ್ನು ನಾವು ರಿಲೀಸ್ ಮಾಡಿಸ್ಕೊಡ್ಲಿಕ್ಕೆ ಮತ್ತೊಂದು ನಾವು ಪ್ರೊಸೀಜರ್ ಮಾಡ್ಬೋದು. ಸೊ ಈ ವರ್ಷ ಒಟ್ಟಾರೆ ನಮ್ಮಲ್ಲಿ 2024ರಲ್ಲಿ ಬೇರೆ ಬೇರೆ ಫ್ರಾಡ್ಸ್, ಅದು OTP frauds ಇರ್ಬೋದು, ಮತ್ತು ಎಲ್ಲ ಬೇರೆ ಬೇರೆ ಫ್ರಾಡ್ಸ್ ಒಟ್ಟು 32 ಕೇಸ್ಗಳು ರಿಜಿಸ್ಟರ್ ಆಗಿದೆ ನಮ್ಮ ಸೆನ್ ಪೊಲೀಸ್ ಸ್ಟೇಷನಲ್ಲಿ. ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ 12, ಅಂದರೆ 32 12, 32 ಕೇಸ್ಗಳು ಸೆನ್ ಪೊಲೀಸ್ ಸ್ಟೇಷನಲ್ಲಾಗಿದೆ, 12 ಕೇಸ್ಗಳು ಇನ್ನು ಬೇರೆ ಬೇರೆ ಪೊಲೀಸ್ ಸ್ಟೇಷನಲ್ಲಾಗಿದೆ. So all cases are under investigation. We are putting our maximum efforts. ಇದರಲ್ಲೂ ಕೂಡ ಹೆಡ್ಸ್ ನೋಡಿ, OTP fraud cases 6 ಇದೆ, ಲಾಟ್ರಿ ಫ್ರಾಡ್ ಕೇಸ್ ಒಂದಿದೆ, ಟೆಲಿಗ್ರಾಮ್ ಟಾಸ್ಕ್ ಕೊಡೋದಿದೆಯಲ್ಲ ಅದು 7 ಕೇಸ್ ಇದೆ, ಬಿಸ್ನೆಸ್ ಅಪಾರ್ಚುನಿಟಿ ಫ್ರಾಡ್ ಕೇಸಸ್ 7 ಇದೆ, ಕ್ರೆಡಿಟ್ ಕಾರ್ಡ್ ಫ್ರಾಡ್ ಕೇಸಸ್ 2 ಇದೆ, AEPS ಅಂದರೆ ಆಧಾರ್ ಬೇಸ್ಡ್ ಪೇಮೆಂಟ್ ಇದಿದೆಯಲ್ಲ ಅದು 2 ಇದೆ, ಆಮೇಲೆ ಟಿಪ್ ಲೈನ್ ಕೇಸಸ್ 2 ಇದೆ, ಡಿಜಿಟಲ್ ಅರೆಸ್ಟ್ ಒಂದಿದೆ, APK ಫೈಲ್ಸದು 2 case. Other than CEN police station 12 case ಆಗಿದೆ ಅಂತ ಹೇಳಿದೆ. ಅದು ಬೆಟಗೇರಿ ಪೊಲೀಸ್ ಸ್ಟೇಷನಲ್ಲಿ 2 ಆಗಿದೆ, ರೋಣ ಪೊಲೀಸ್ ಸ್ಟೇಷನಲ್ಲಿ ಆಗಿದೆ, ಗಜೇಂದ್ರಗಡ ಪೊಲೀಸ್ ಸ್ಟೇಷನಲ್ಲಿ 2 ಆಗಿದೆ, ನರೇಗಲ್ ಪೊಲೀಸ್ ಸ್ಟೇಷನಲ್ಲಿ ಆಗಿದೆ, ನರ್ಗುಂದ್ ಪೊಲೀಸ್ ಸ್ಟೇಷನ್ದಲ್ಲಿ 3 ಕೇಸ್ ಆಗಿದೆ, ಗದಗ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ 2 ಕೇಸ್ ಆಗಿದೆ.